ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒರಿಸ್ಸಾದ ಪುರಿಯಲ್ಲಿರುವ ಶ್ರೀ ಜಗನ್ನಾಥ ದೇವಾಲಯ ಜಗತ್ಪ್ರಸಿದ್ಧವಾದದ್ದು. ಐವತ್ತು ಅರವತ್ತು ವರ್ಷಗಳ ಹಿಂದೆ ದೇವಸ್ಥಾನದಲ್ಲಿ ದಯಾಸಿಂಧು ಎಂಬ ವ್ಯಕ್ತಿ ಇದ್ದ. ಅವನು ಭಗವಂತನ ಅಪ್ರತಿಮ ಭಕ್ತ. ಹಗಲು ರಾತ್ರಿ ದೇವಸ್ಥಾನದಲ್ಲಿ ಇದ್ದು ಜಗನ್ನಾಥನ ಹಾಡುಗಳನ್ನು ಭಾವಪೂರ್ಣವಾಗಿ ಹಾಡ್ತಾ ಇದ್ದ. ಪುರಿಯಲ್ಲಿರುವವರಿಗೆಲ್ಲರಿಗೂ ಆತನ ಪರಿಚಯ ಇತ್ತು. ಅವನಿಗೆ ಮನೆಯಿಲ್ಲ, ಸಂಸಾರವಿಲ್ಲ. ಹಸಿವೆಯಾದಾಗ ಯಾವುದೋ ಮನೆಯ ಮುಂದೆ ಬೇಡಿಕೊಳ್ಳೋನು. ಸಾಮಾನ್ಯವಾಗಿ ಯಾರೂ ಅವನಿಗೆ ಇಲ್ಲ ಅಂತಿರಲಿಲ್ಲ. ಅಕಸ್ಮಾತ್ ಮನೆಯವರು ಬೇಗ ಬಾಗಿಲು ತೆರೆದಿದ್ದರೆ ಅವನಿಗೆ ಯಾವ ಬೇಜಾರು ಇರ್ತಿರ್ಲಿಲ್ಲ. ನಗು ನಗುತ್ತಾನೆ ಮುಂದಿನ ಮನೆಗೆ ಹೋಗುವನು. ಕೆಲವೊಂದು ಬಾರಿ ಅವನಿಗೆ ಏನು ಬೇಕನ್ಸದೆ ಎರಡು ದಿನ ಉಪವಾಸವೇ ಇದ್ದು ಬಿಡ್ತಾ ಇದ್ದ. ಒಂದು ದಿನ ಬೆಳಿಗ್ಗೆ ಸುಮಾರು ಎಂಟು ಗಂಟೆಗೆ ದಯಾಸಿಂಧು ಯಾವುದೋ ಒಬ್ಬರ ಮನೆಯ ಮುಂದೆ ನಿಂತ. ಸ್ವಲ್ಪ ಹಾಲು ಕೊಡಿ ಅಂತ ಕೇಳ್ದ. ಮನೆಯ ಯಜಮಾನಿ ಮೊದಲನೇ ಅಂತಸ್ತಿನಲ್ಲಿ ಕೆಲಸ ಮಾಡ್ತಾ ಇದ್ಲು. ಆಕೆಗೆ ಸಾಕಾಗಿ ಹೋಗಿದೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದವಳು ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಗುಲಾಮನಂತೆ ದುಡಿತಾ ಇದ್ದಾಳೆ. ಕೊಟ್ಟಿಗೆಯನ್ನು ಶುದ್ಧ ಮಾಡಿ ಹಸುಗಳನ್ನು ಹೊರಗೆ ಕಟ್ಟಿ ಹಾಲು ಹಿಂಡಿಕೊಂಡು ಅಡುಗೆ ಮನೆಯನ್ನು ತೊಳೆದು ಒರೆಸಿ ಸಿದ್ಧ ಮಾಡ್ತಾ ಇದ್ದಾಳೆ. ನಂತರ ಮಕ್ಕಳನ್ನು ಎಬ್ಬಿಸಿ ಅವರಿಗೆ ಸ್ನಾನ ಮಾಡಿಸಿ ತಿಂಡಿ ಮಾಡಿಕೊಟ್ಟು ಅವರನ್ನು ಪಾಠಶಾಲೆಗೆ ಕಳಿಸಿದ್ದಾಳೆ. ನಂತರ ಗಂಡನ ಪೂಜೆಗೆ ಅನುಕೂಲವಾಗಲು ಹಿತ್ತಿಲಿನಲ್ಲಿದ್ದ ಬಳ್ಳಿಗಳಿಂದ ಹೂಗಳನ್ನು ಕಿತ್ತು ಪೂಜೆಯ ಎಲ್ಲ ಪರಿಕರಗಳನ್ನು ಸಿದ್ಧ ಮಾಡಿದ್ದಾಳೆ. ಇನ್ನು ತಾನು ಸ್ನಾನ ಮುಗಿಸಿದರೆ ಅಡುಗೆ ಪ್ರಾರಂಭ ಮಾಡಬೇಕು ಎಂದುಕೊಂಡಳು. ಅಯ್ಯೋ, ಸ್ನಾನಕ್ಕಿಂತ ಮೊದಲು ಮನೆಯ ಮುಂದಿನ ಅಟ್ಟವನ್ನು ತೊಳೆದು ಒರೆಸಬೇಕಲ್ಲವೇ ಅಂತ ಆ ಕೆಲಸದಲ್ಲಿ ತೊಡಗಿದ್ಲು. ಆಗಲೇ ಆಕೆಗೆ ದಯಾಸಿಂಧುವಿನ ಧ್ವನಿ ಕೇಳಿಸಿದ್ದು. ಆಕೆ ಉಸಿರು ಬಿಗಿ ಹಿಡಿದು ದುಡಿತಿದ್ದಾಗ ಯಾವುದೋ ಭಿಕ್ಷುಕ ಬೆಳಿಗ್ಗೆಯೇ ಬಂದು ಕೂಗ್ತಿದ್ದಾನೆ ಅಂತ ಹೇಳಿ ಕೋಪ ಉಕ್ಕಿ ಬಂತು. ಕೆಳಗಿನಿಂದ ಕೂಗ್ತಿದ್ದ ಭಿಕ್ಷುಕನ ಮುಖ ಕಾಣಿಸ್ಲಿಲ್ಲ. ಆ ಕೋಪದ ಭರದಲ್ಲಿ ಆಕೆ ನೆಲ ಒರೆಸಲು ಬಳಸ್ತಿದ್ದಂಥ ಹಳೆಯ ಹರಿದ ಕೊಳಕು ಬಟ್ಟೆಯನ್ನೇ ಕೆಳಗಿನಿಂದ ಭಿಕ್ಷುಕನ ತಲೆ ಮೇಲೆ ಎಸೆದ್ಬಿಟ್ಲು. ದರಿದ್ರದವನೇ, ನಿನಗೆ ಇದೇ ಸರಿ ಅಂತ ಹೇಳಿ ಮನೆಯ ಒಳಗೆ ಹೋಗಲು ಸಿದ್ಧಳಾದ್ಲು. ಕೆಳಗಿನಿಂದ ಭಿಕ್ಷುಕನ ಧ್ವನಿ ಕೇಳಿಸ್ತು. ಧನ್ಯವಾದಗಳು ತಾಯಿ, ಎಂಥ ದೊಡ್ಡ ಕಾಣಿಕೆ ನೀಡಿದ್ದೀಯಾ ನಮ್ಮ ಜಗನ್ನಾಥನಿಗೆ. ಯಾರೀ ಭಿಕ್ಷುಕ ಅಂತ ಬಗ್ಗಿ ನೋಡಿದ್ರೆ ದಯಾಸಿಂಧು ಆ ಕೊಳಕು ಬಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಓಡ್ತಾ ಇದ್ದಾನೆ. ಛೇ, ನಾನು ದಯಾಸಿಂಧುವಿಗೆ ಹಾಗೆ ಮಾಡಬಾರ್ದಿತ್ತು ಅಂತ ಹೇಳಿ ದುಃಖಪಟ್ಲು.
ಸಂಜೆ ಜಗನ್ನಾಥ ದೇವಾಲಯದಲ್ಲಿ ಪೂಜೆಯ ನಂತರ ಮಂಗಳಾರತಿ ಆಗ್ತಾ ಇತ್ತು. ದಯಾಸಿಂಧು ತರತರಹದ ಆರತಿಗಳನ್ನು ಮಾಡ್ತಾ ಇದ್ದ. ಅವನ ಮುಖದಲ್ಲಿ ಅದೇನು ಅಲೌಕಿಕ ಕಾಂತಿ, ಮೈದುಂಬಿ ಆವೇಶದಿಂದ ಹಾಡ್ತಾ ಇದ್ದಾನೆ. ಬೆಳಿಗ್ಗೆ ಇವನ ಮೇಲೆ ಕೊಳಕು ಬಟ್ಟೆ ಎಸೆದ ಮಹಿಳೆ ಅಲ್ಲಿಗೆ ಬಂದ್ಲು. ದಯಾಸಿಂಧುವನ್ನ ಕಂಡ್ಲು. ಅವನ ಬಳಿ ಹೋಗಿ ನಮಸ್ಕರಿಸಿ ತಾನು ಬೆಳಿಗ್ಗೆ ತೋರಿದ ಅನಾದರಕ್ಕೆ ಕ್ಷಮೆ ಕೇಳಿದ್ಲು. ಅದಕ್ಕೆ ದಯಾಸಿಂಧು ಹೇಳ್ದ, ತಾಯಿ, ನೀನು ನೀಡಿದ ಕೊಡುಗೆ ಸಣ್ಣದೇ ನೋಡು. ಅದನ್ನು ನಾನು ಸಮುದ್ರ ತೀರಕ್ಕೆ ತೆಗೆದುಕೊಂಡು ಹೋಗಿ ಚೆನ್ನಾಗಿ ಒಗೆದು ಒಣಗಿಸಿದೆ. ನಂತರ ಅದರ ಎಳೆ ಎಳೆಗಳನ್ನು ತೆಗೆದು ಜೋಡಿಸಿ ಬತ್ತಿಗಳನ್ನಾಗಿ ಮಾಡಿದೆ. ಇಂದು ನಾನು ಮಾಡಿದ ಆರತಿಗೆ ಬಳಸಿದ ಬತ್ತಿಗಳು ಅದರಿಂದಲೇ ಬಂದವು. ಭಗವಂತನ ದೇವಸ್ಥಾನವನ್ನು ಬೆಳಗಿಸಿದ ಭಾಗ್ಯ ನಿನ್ನದು ತಾಯಿ, ಅದು ನಿನ್ನ ಕೊಡುಗೆ. ಜಗನ್ನಾಥ ಅದನ್ನು ಸ್ವೀಕರಿಸಿದ್ದಾನೆ. ಆಕೆ ಮತ್ತೊಮ್ಮೆ ದಯಾಸಿಂಧುವಿಗೆ ನಮಸ್ಕರಿಸಿ ಕಣ್ತುಂಬಿಕೊಂಡ್ಳು. ದಯಾಸಿಂಧುವಿನ ಈ ಗುಣ ಅಧ್ಯಾತ್ಮದ ಸಾಧನೆಯ ಮಾರ್ಗದಲ್ಲಿದ್ದವರಿಗೆ ಅವಶ್ಯವಾಗಿ ಬೇಕಾದ ಗುಣ. ತಾಳ್ಮೆ, ಉದ್ವೇಗವಿಲ್ಲದ ವ್ಯವಹಾರ, ಸಮನ್ವತೆ ಇವು ನಮ್ಮೆಲ್ಲರ ಬಾಳನ್ನು ಹಸನು ಮಾಡುವಂತಹ ಉಪಕರಣಗಳು. ಬಹುಶಃ ಈ ಕತೆ ನಿಮಗೆ ಅರ್ಥ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.